Hi everyone, welcome back to RV tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಟಾಪಿಕ್ ಬಂದು ಒಂದು ಫ್ರೆಂಚ್ ನಾಟ್ ಮಾಡುವಾಗ ಅದಕ್ಕೆ ಒಂದು ಎಂಡ್ ನಾಟನ್ನು ಯಾವ ರೀತಿ ಕೊಡುವಂಥದ್ದು ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಜೊತೆಗೆ ಇದನ್ನು ಫ್ರೆಂಚ್ ನಾಟನ್ನು ನೆಕ್ ಲೈನ್ಗೆ ಯಾವ ರೀತಿ ನಾವು ಫ್ರೆಂಚ್ ನಾಟನ್ನು ಲಾಂಗ್ ಫ್ರೆಂಚ್ ನಾಟನ್ನು ಹಾಕುವುದು, ಜೊತೆಗೆ ಎಂಡ್ ನಾಟನ್ನು ಯಾವ ರೀತಿ ಹಾಕೋದು ಅಂತ ಈ ವಿಡಿಯೋದಲ್ಲಿ ಫುಲ್ಲು ಡೀಟೇಲ್ ಆಗಿರುತ್ತೆ. ಮಿಸ್ ಮಾಡದೆ ಈ ವಿಡಿಯೋ ನೋಡಿ. ಇದು ಈಗ ತುಂಬಾ ಟ್ರೆಂಡಲ್ಲಿದೆ, ತುಂಬ ಜಾಸ್ತಿ ಓಡ್ತಾ ಇರೋದ್ರಿಂದ ತುಂಬ ಕಸ್ಟಮರ್ ಈ ಡಿಸೈನನ್ನೇ ಬೇಸಿಕಲಿ ಈ ಡಿಸೈನ್ ಬೇಸಿಕ್ ಇಟ್ಕೊಂಡು ಡಿಸೈನನ್ನು ಮಾಡುವಂಥದ್ದು. ಬನ್ನಿ ಆಗಿರೋ ವಿಡಿಯೋನ ನೋಡೋಣ. ನೋಡಿ, ಎಂಟೆಳೆ ದಾರನ ನಾನು ನಾರ್ಮಲ್ ನೀಡಲ್ಗೆ ಜೋಡಿಸಿಟ್ಕೊಂಡಿದ್ದೀನಿ. ನೀವು ಸ್ಟಾರ್ಟಿಂಗ್ ಆದರೆ ಸ್ವಲ್ಪನೇ ಇಟ್ಕೋಬೇಕು. ನಮ್ಗೆ ಅಭ್ಯಾಸ ಇರೋದ್ರಿಂದ ನಾನು ಲಾಂಗಾಗಿ ದಾರನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಿಮಗೆ ಸ್ಟಾರ್ಟಿಂಗ್ ಆಗಿರೋದ್ರಿಂದ ಸ್ವಲ್ಪ ಒಂದಷ್ಟು ಉದ್ದ ಒಂದು 2-3 ಡಿಸೈನ್ಗಾಗುವಷ್ಟು ಮಾಡ್ಕೊಂಡ್ರೆ ಸಾಕು. ಯಾಕಂದರೆ ಸಿಕ್ಕಾಗತ್ತೆ, ಗಂಟಾಗಿ ಕಿತ್ತೋಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನೋಡಿ, ಎಳ್ಕೊಂಡು ಕೈಯನ್ನು ಎಡಗೈ ಏನಿದೆಯಲ್ಲ ಅದನ್ನು ನಿಧಾನವಾಗಿ ಬಿಡಬೇಕು. ತಿರ್ಗಾ ಬಲಗೈ ಇಂದ ನಾವು ಸೂಜಿನ ಚುಚ್ಚುತ್ತೀವಿ ನೋಡಿ, ಎರಡು ಕೈಯನ್ನು ಹ್ಯಾಂಡಲ್ ಮಾಡಿ ನಾವು ಇದನ್ನು ಮೇಂಟೈನ್ ಮಾಡಬೇಕಾಗತ್ತೆ. ಇಲ್ಲಾಂದರೆ ಗಂಟಾಗುವಂಥದ್ದು, ಆಮೇಲೆ ನೀಟಾಗಿ ಬರದೇ ಇರುವಂಥದ್ದು ಆ ರೀತಿ ಎಲ್ಲ ಆಗಿಬಿಡುತ್ತೆ. ಅದಕ್ಕೋಸ್ಕರ ನೋಡಿ, ಈ ರೀತಿ ಒಂದು ಉದ್ದ ಆ ಕಡೆ ಈ ಕಡೆ ಸ್ವಲ್ಪ ಚಿಕ್ಕವಾಗಿ ಮಾಡಬೇಕು. ಇದೇ ರೀತಿ ಫುಲ್ಲು ನಾನು ನೆಕ್ ಲೈನ್ಗೆ ಮಾಡ್ಕೊಂಡು ಬಂದಿದ್ದೀನಿ. ತುಂಬಾ ಈಸಿಯಾಗಿ ಮಾಡ್ಬೋದು ಮತ್ತು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದು ಸಿಂಪಲ್ ಡಿಸೈನು. ಬ್ರೈಡಲ್ ಡಿಸೈನ್ಗೂ ಇದನ್ನು ಡಿಸೈನನ್ನು ಯಾವ ರೀತಿ ಆ್ಯಡ್ ಮಾಡ್ಕೋಬೇಕು ಅಂತ ನೆಕ್ಸ್ಟ್ ವೀಡಿಯೋಗಳಲ್ಲಿ ನಾನು ತೋರಿಸ್ಕೊಡ್ತೀನಿ. ಈ ವಿಡಿಯೋ ಉದ್ದೇಶ ಅಂದರೆ ಮೇಯ್ನು ಇದು ಎಂಡ್ ನಾಟು. ಯಾಕೆ ಅಂದರೆ ಮೇಲಿಂದನೂ ಹಾಕ್ಕೊಂಡು ಬಂದ್ಬಿಟ್ಟಿರ್ತೀವಿ ನಾವು. ಒಂದು ಎಂಡು ನಾಟು ನೀಟಾಗಿ ಕೂತಿಲ್ಲ ಅಂತಂದಾಗ ನಮಗೆ ಅದೆಲ್ಲ ಬಿಚ್ಚೋಗ್ಬಿಡುತ್ತೆ. ಆಮೇಲೆ ಉಬ್ಕೊಂಡಂಗೆ ಲೂಸ್ ಆದಂಗೆ ಆ ರೀತಿ ಎಲ್ಲ ಮೇಲ್ಗೆ ಎದ್ಕೊಂಡ ರೀತಿ ಕಾಣಿಸ್ತಾ ಇರುತ್ತೆ. ಬ್ಲೌಸ್ ಎಲ್ಲ ಸ್ಟಿಚ್ ಆದಮೇಲೆ ಅದು ಅಸಹ್ಯವಾಗಿ ಕಾಣಿಸುತ್ತೆ. ಇಲ್ಲಿ ನೋಡಿ, ಕೆಳಗಡೆಯಿಂದ ದಾರನ ಒಂದು ಸತಿ ಎಳ್ಕೊಂಡು ಈ ರೀತಿ ಬಂದಂಥದ್ದನ್ನ ಎಡಗಡೆಯಲ್ಲಿ ಇಟ್ಕೋಬೇಕು. ಇಟ್ಕೊಂಡು ಒಳಗಡೆಯಿಂದ ಸೂಜಿ ಚುಚ್ಚಬೇಕು. ನೀಟಾಗಿ ನೋಡ್ಕೊಳ್ಳಿ. ಇದನ್ನು ಒಂದು ಸೈಡಲ್ಲಿರುವಂಥ ದಾರನ ಸೂಜಿಯಿಂದ ಒಂದು ಐದಾರು ಸುತ್ತು ಹಾಕಿ ಕೆಳಗಡೆಯಿಂದ ಸೂಜಿಯನ್ನು ಎಳ್ಕೋಬೇಕಾಗತ್ತೆ. ಎಳ್ಕೊಂಡಾಗ ಅದು ನೋಡಿ ಈ ರೀತಿ ಫುಲ್ಲು ಲಾಕ್ ಆಗುತ್ತೆ. ಈ ರೀತಿ ಲಾಕ್ ಮಾಡೋದ್ರಿಂದ ಯಾವುದೇ ಕಾರಣಕ್ಕೂ ನಿಮಗೆ ಫ್ರೆಂಚ್ ನಾಟು ನೀವು ಯಾವುದೇ ಡಿಸೈನ್ ಮಾಡಿ, ಇದರ 3-4 ಥರ ಡಿಸೈನ್ ಇದೆ, ನೀವು ಯಾವುದೇ ಡಿಸೈನ್ ಮಾಡಿದ್ರೂ ಸಹ ಅದು ಬಿಚ್ಕೊಂಡೋಗಲ್ಲ. ಮುಖ್ಯವಾಗಿ ಈ ಎಂಡ್ ನಾಟನ್ನು ಕಲೀರಿ ಅಂತ ಹೇಳ್ತಾ, ಈ ಡಿಸೈನ್ ಹೇಗಿದೆ, ನಿಮಗೆ ಹೇಗೆ ಅನ್ನಿಸ್ತು ಅಂತ ಹೇಳಿ ಸ್ವಲ್ಪನಾದ್ರೂ ನಿಮಗೆ ಹೆಲ್ಪ್ಫುಲ್ ಅನಿಸಿದ್ರೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಆದಷ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನಷ್ಟು ಫ್ರೆಂಡ್ಸ್ಗೆ ಇದು ರೀಚ್ ಆಗುತ್ತೆ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಹೊಸ್ದಾಗಿ ನೋಡ್ತಾ ಇರೋರು ಅಂತ ಹೇಳ್ತಾ ಮುಂದಿನ ವಿಡಿಯೋದಂತೆ ಸಿಗುವ. ಧನ್ಯವಾದಗಳು friends. Thank you for watching.